Pratham ಅವರ ಲೈಫಲ್ಲಿ ಹಲವಾರು ಪ್ರಥಮಗಳು ನಡೆದಿದ್ದಾವೆ.
ಏನು ಪ್ರಥಮಗಳು ಅಲ್ಲ, ಹಲವಾರು ಅಂದ್ರೆ ಒಂದ್ ಹೇಳಿ ನೋಡಮ್ಮ.
ಇವಾಗ ಇವಾಗ ಸಿನಿಮಾ ಸಿನ್ ಅಲ್ಲ ಅಲ್ಲ ಸಿನಿಮಾ ನಟರ ಜೊತೆ ಇವಾಗ ಕತೆಗಾರರು ಆಗ್ತಾ ಇದ್ದೀರಾ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ನಾಗೇಶ್ ಅವರು ಡೈಲಾಗ್ ಮಾಡ್ತಾ ಇದ್ದಾರೆ, ಕತೆ ಚಿತ್ರಕತೆ ಎಲ್ಲ ನಂದೇ, ಆ್ಯಕ್ಷನ್ ಸಿನಿಮಾ ಒಂದು ಸರ್. ನಾನಂತೂ ನೋಡಿ ಸರ್, ಜೀವನದಲ್ಲಿ ಚಾಲೆಂಜಸ್ ತೊಗೊಂಡು ಬದುಕ್ತವ್ ನಾನು. ನಾನೆಲ್ಲ ಕೂತ್ಕೊಂಡು ಯಾರ ಬಗ್ಗೆನೋ ಹೇಳ್ಬಿಡೋದು, ಇನ್ನೇನೋ ಮಾತಾಡಿ ಸೋಷಿಯಲ್ ಮೀಡಿಯಲ್ಲಿ ಕಾಮೆಂಟ್ ಹಾಕೋದು ಇದೆಲ್ಲ ಮಾಡಲ್ಲ. ನನಗೆ ಸಮಯ ಇರೋದೇನೆಂದರೆ ದೇವ್ರು ನಂಗೆ ಅವಕಾಶ ಕೊಟ್ಟಿದ್ದಾರೆ, ಒಳ್ಳೆ ಸಿನಿಮಾ ಮಾಡುವಂಥದ್ದು ಮಾಡ್ತಾ ಇದ್ದೀನಿ ಸರ್. ಇದು ಬೇರೆ ಲೆವೆಲ್ ಸಿನಿಮಾ.
ಈ ಕತೆ ಹುಟ್ಟಿದ್ದು ಹೇಗೆ ಸರ್?
ಯೋಚನೆ ಮಾಡಿ, kaurava venkatesh ಅಂತ ಫೈಟ್ ಮಾಸ್ಟರ್ ಅವರು, ಅವ್ರನ್ನ ಹಾಕೊಂಡು ಅವರೇ ಡೈರೆಕ್ಷನ್ ನಾನು ಎಷ್ಟು ಪ್ರಿಪೇರ್ ಆಗಿರಬೇಕು ಅಂತ ನೀವು ಯೋಚನೆ ಮಾಡಿ. ಇದೆಲ್ಲ ನಾನು ಹೇಳಲ್ಲ ಸರ್, ನಾನು ಹಂಗಾಗ್ಬಿಟ್ಟಿದ್ದೀನಿ ಹಿಂಗಾಗಿದ್ದೀನಿ ಏನೂ ಹೇಳಲ್ಲ, ಅವ್ರವ್ರ ಯೋಚನೆ ಬಿಟ್ಬಿಡ್ತೀನಿ. ಕತೆ ಹುಟ್ಟಿದ್ದು ಹೇಗೆ ಅಂದರೆ it's simple. Drug mafia ಬಗ್ಗೆ ನನಗೆ ಮೊದಲಿಂದನೂ ಬೇಸರ ಇತ್ತು. ಇತ್ತೀಚೆಗೆ ಯೂತ್ಸ್ ಅದಕ್ಕೆ ತುಂಬ ಅಡಿಕ್ಟ್ ಆಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿತ್ತು. ಅದ್ರ ಬಗ್ಗೆ ಒಂದು ಡ್ರಗ್ ಇರಬಾರ್ದು ಅನ್ನೋ ಕೂಡ ಕುರಿತಾಗಿ ಒಂದು ಗಟ್ಟಿ ಕತೆ ಹೆಂಗೆ ಬಂತು, ಏನೇನಾಗುತ್ತೆ, ಎಲ್ಲಿ ಫೈಟ್ ಆಯಿತು, ಎಲ್ಲೆಂಡು, ಏನು ಸಬ್ಜೆಕ್ಟ್ ಅನ್ನೋದು ಒಂದು ಗೊತ್ತಾಗ್ಬಿಟ್ರೆ ಸೂಪರ್ ಅಲ್ವಾ? ಅದನ್ನ ಇಟ್ಕೊಂಡು ಒಂದು ಕತೆ, ಅದ್ರ ಮೇಲೆ ವರ್ಕ್ ಪಾತ್ರಗಳು, ಶಶಿ ಸರು ಪ್ರತಿಯೊಬ್ಬರು ಜೀವ ತುಂಬ್ತಾ ಇದ್ದಾರೆ ಪಾತ್ರಕ್ಕೆ.
ನಿಮ್ಮ ಪಾತ್ರ ಏನೇನಿದೆ
ಸರ್? ಈ ಸಿನಿಮಾದಲ್ಲಿ ನಾಯಕ ಅಂದರೆ ಅದನ್ನು ನನ್ನ ಅನ್ಕೊಳ್ಳೋದಾರೆ, ನನಗೇನು ಅಡ್ಡಿ ಇಲ್ಲ. ಬಟ್ ನಾನು ಯಾವತ್ತೂ ಕತೆ ನಾಯಕ ಅಂದ್ಕೊಂಡು ಬೆಳೆದವನು ನಾನು. ಸೊ ನೋಡೋಣ, ಆರ್ನ ಅವರು ಹೀರೋಯಿನ್ನಾಗಿ ಮಾಡ್ತಾ ಇದ್ದಾರೆ. ಒಂದು ವಂಡರ್ಫುಲ್ ಸಿನಿಮಾ, ನೋಡ್ಬೇಕು ಏನೇನಾಗುತ್ತೆ
ಅಣ್ಣ, ಮುಹೂರ್ತದ ಟೈಮಲ್ಲಿ ದೇವರೇ ಆಶೀರ್ವಾದ ಮಾಡಿದ್ದಾರೆ ನಿಮಗೆ.
ಸರ್. ಅದೇ ಖುಷಿ ಸರ್, ದೇವರು ಅನುಗ್ರಹ ಸಿಕ್ತು, ಬಲಗಡೆಯಿಂದ ಹೂಬಿತ್ತು. ಬಿ ಸಿ ಪಾಟೀಲ್ ಸರ್ ಇದ್ದಾರೆ, ಎಲ್ಲರ ಆಶೀರ್ವಾದದೊಂದಿಗೆ ಕನ್ನಡಿಗರ ಪ್ರೀತಿ ಗಳಿಸೋ ಪ್ರಯತ್ನ ಮಾಡ್ತಾ ಇದೀವಿ ಸರ್. ಸಿನಿಮಾ ಹೆಸರು ನೋ ಕೊಕೇನ್ ಅಂತ. ನಂದು ಯಾವ ಥರ ನೀವು ಹಿಂಗೆ ಎಕ್ಸ್ಪೆಕ್ಟ್ ಮಾಡಿರಾ? ನಂದು ಹೆಂಗಿರುತ್ತೆ? ದೇವರಂಥ ಮನುಷ್ಯ, ನಟಭಯಂಕರ, ಕರ್ನಾಟಕದಳಿಯ, ಈ ಥರ ಶೈಲಿಯ ಸಿನಿಮಾಗಳು. ಇದು
ಅದಕ್ಕೆ ಕೇಳುದು ಸರ್. ಇವಾಗ ನಿಮ್ಮ ಎಲ್ಲ ಸಿನಿಮಾಗಳು ಹಾಸ್ಯ ಪ್ರಧಾನವಾಗಿರುತ್ತೆ, ಬಿ- ಆ, ವಿಭಿನ್ನವಾದ ಕತೆ ಇರುತ್ತೆ.
ಇದರಲ್ಲೂ ಹೆವಿ ಇದು ಹಾಸ್ಯ, ರೊಮ್ಯಾನ್ಸ್ ಎಲ್ಲವೂ ಇದೆ ಸರ್. ಇದ್ರ ಜೊತೆಗೆ ಅದು ಇದೆ. ಅವ್ರು ಹೇಳ್ತಾರಂತ ಆ್ಯಕ್ಷನ್, ಕ್ರೈಮ್, ತುಂಬ ವೈಲೆನ್ಸ್ ಇದೆ, ಥ್ರಿಲ್ಲಿಂಗ್ ಇದೆ. ಬಟ್ ವೈಲೆನ್ಸನ್ನು ಈ ಕುಯ್ಯೋದು ಅದೆಲ್ಲ ನನ್ನ ಸಿನಿಮಾಲಿ ಇರಲ್ಲ ಸರ್. ಆ್ಯಕ್ಷನ್ಲಿ ಏನಂದರೆ ರಿಯಲ್ ಸ್ಟಂಟ್ಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, violence in the sense real stunts ಅಂತ ಹೇಳಿದ್ದು, not in the sense blood ಎಲ್ಲ. ನಾನು ಈ ಪ್ರಶಾಂತ್ ನೀಲ್ ಸಿನಿಮಾಗಳಲ್ಲಿರುತ್ತಲ್ಲ, ತಮ್ಮ ಮನುಷ್ಯನ ತರಕಾರಿ ಕತ್ತರಿಸಂಗೆ ಅದು ಯಾವುದೂ ನಂದಿರಲ್ಲ ಸರ್. ಅವೆಲ್ಲ ನನಗೆ ಗೊತ್ತಾಗಲ್ಲ ಸರ್. ಅಷ್ಟು ಆ್ಯಕ್ಷನ್ ಎಲ್ಲ ನಾನು ಮಾಡಲ್ಲ ಸರ್. ತರಕಾರಿನ ತರಕಾರಿ ಥರ ಕತ್ತರಿಸ್ತೀವಿ, ಮನ್ಸರು ಕತ್ತರಿಸೋದು ಹಂಗೆ ಮಾಡಲ್ಲ ಸರ್. ಜುಂಗ್ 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 ಜುಂಕ್ ಅನ್ನೋದಕ್ಕೆ ಒಂದು ಮೂವತ್ತು ಜನ ಬಿದ್ದೋಗ್ಬಿಟ್ಟಿರ್ತಾರೆ. ಹಾಂ, ಮೂವತ್ತು ಜನ ಸತ್ತೋಗ್ಬಿಟ್ಟವ್ರ, ಓ ಮೈ ಗಾಡ್ ಅಂತ ಆಗ್ಬಿಡು. ಹಂಗೆಲ್ಲ ಇಲ್ಲ ಸರ್. ಕತೆ ಏನು ಬೇಕಾದ್ ಮಾಡಿದ್ದೀನಿ ಸರ್.